ಸೂಕ್ಷ್ಮ ವ್ಯಾಯಾಮ ಭಾಗ ಒಂದು, ಸಡಿಲಗೊಳಿಸುವ ವ್ಯಾಯಾಮಗಳು. ಸಡಿಲಗೊಳಿಸುವ ಅಭ್ಯಾಸಗಳು ಆರಂಭಿಕರಿಗಾಗಿ ಸರಳ ಜಂಟಿ ವ್ಯಾಯಾಮಗಳಾಗಿವೆ. ಈ ಅಭ್ಯಾಸಗಳು ಹೆಚ್ಚಿನ ಒತ್ತಡವನ್ನು ಉಂಟು ಮಾಡದೆ ಜಂಟಿಗಳಿಗೆ ಆರಂಭಿಕ ಚಲನೆಯನ್ನು ನೀಡಲು ಸಹಾಯ ಮಾಡುತ್ತದೆ. ಮುಂದೆ ಮಾಡುವ ಅಭ್ಯಾಸಗಳನ್ನು ನೆಲದ ಮೇಲೆ ಅಥವಾ ಮಂಚದ ಮೇಲೆ ಕುಳಿತು ಮಾಡುವುದು. ಇವುಗಳನ್ನು ನಿಯಮಿತವಾಗಿ ಅಭ್ಯಾಸ ಮಾಡುವುದರಿಂದ ಜಂಟಿ ನಮ್ಯತೆ ಮತ್ತು ಬಲವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಈ ಅಭ್ಯಾಸಗಳು ಸೂರ್ಯ ನಮಸ್ಕಾರ ಮತ್ತು ಆಸನಗಳನ್ನು ಮಾಡಲು ಪೂರ್ವಸಿದ್ಧತಾ ಅಭ್ಯಾಸವಾಗಿವೆ. ಪ್ರತಿಯೊಂದು ಅಭ್ಯಾಸವು ಉಸಿರಾಟದ ಜೊತೆ ಮಾಡುವುದು. ಪೂರಕ ಎಂದರೆ ಉಸಿರನ್ನು ದೇಹದ ಒಳಕ್ಕೆ ತೆಗೆದುಕೊಳ್ಳುವುದು, ರೇಚಕ ಎಂದರೆ ಉಸಿರನ್ನು ದೇಹದಿಂದ ಹೊರಕ್ಕೆ ಹಾಕುವುದು. ಈ ಎರಡು ಪ್ರಕ್ರಿಯೆಯನ್ನು ಅಭ್ಯಾಸಗಳ ಜೊತೆ ಮಾಡುವುದು. ಪ್ರಾರಂಭಿಕ ಸ್ಥಿತಿಗೆ ಎರಡೂ ಕಾಲುಗಳನ್ನು ಚಾಚಿ ಎರಡೂ ಕೈಗಳನ್ನು ಆರಾಮವಾಗಿ ಸೊಂಟದ ಹಿಂಭಾಗಕ್ಕೆ ಇಡುವುದು. ಪ್ರತಿ ಅಭ್ಯಾಸವನ್ನು ಐದು ಬಾರಿ ಮಾಡುವುದು. ಮೊದಲ ಅಭ್ಯಾಸ ಕಾಲ್ಬೆರಳುಗಳನ್ನು ಮಡಿಸುವುದು. ಪೂರಕವನ್ನು ಮಾಡುತ್ತಾ ಕಾಲ್ಬೆರಳುಗಳನ್ನು ಮಡಿಸಿ, ರೇಚಕವನ್ನು ಮಾಡುತ್ತಾ ಕಾಲ್ಬೆರಳುಗಳನ್ನು ಚಾಚಿ. ಎರಡನೆಯ ಅಭ್ಯಾಸ ಪಾದಗಳನ್ನು ಮೇಲಕ್ಕೆ ಹಾಗೂ ಕೆಳಕ್ಕೆ ಆಡಿಸುವುದು. ಪೂರಕವನ್ನು ಮಾಡುತ್ತಾ ಪಾದವನ್ನು ಮೇಲಕ್ಕೆ ಎತ್ತಿ, ರೇಚಕವನ್ನು ಮಾಡುತ್ತಾ ಪಾದವನ್ನು ಕೆಳಗೆ ಆಡಿಸಿ. ಹಿಮ್ಮಡಿಯು ನೆಲದ ಮೇಲೆಯೇ ಇರುತ್ತದೆ. ಮೂರನೆಯ ಅಭ್ಯಾಸ ಪಾದಗಳನ್ನು ವೃತ್ತಾಕಾರವಾಗಿ ತಿರುಗಿಸುವುದು. ಈ ಅಭ್ಯಾಸಕ್ಕೆ ಎರಡೂ ಕಾಲುಗಳನ್ನು ವೃತ್ತಾಕಾರವಾಗಿ ತಿರುಗಿಸುವುದು. ಅರ್ಧ ಚಕ್ರ ಪೂರಕದಲ್ಲಿ ಇರುತ್ತದೆ, ಇನ್ನರ್ಧ ಚಕ್ರ ರೇಚಕವನ್ನು ಮಾಡುತ್ತಾ ಇರಬೇಕು. ಬಲಭಾಗದಿಂದ ಅಭ್ಯಾಸವನ್ನು ಶುರು ಮಾಡೋಣ.
ಎಡಭಾಗದಿಂದ ಇದೇ ಅಭ್ಯಾಸ. ನಾಲ್ಕನೆಯ ಅಭ್ಯಾಸ ಪಾದದ ಹಿಮ್ಮಡಿಯನ್ನು ತಿರುಗಿಸುವ ಅಭ್ಯಾಸ. ಈ ಅಭ್ಯಾಸಕ್ಕೆ ಬಲ ಮಂಡಿಯನ್ನು ಮಡಿಸಿ ಬಲ ಪಾದವನ್ನು ಎಡೆ ಎಡತೊಡೆಯ ಮೇಲೆ ಇಡಿ. ಎಡಗೈಯ ಸಹಾಯದಿಂದ ಬಲ ಪಾದವನ್ನು ತಿರುಗಿಸಿ. ಐದು ಬಾರಿಯ ನಂತರ ವಿರುದ್ಧ ದಿಕ್ಕಿನಲ್ಲಿ ಇದೇ ಅಭ್ಯಾಸ. ಇದೇ ಅಭ್ಯಾಸ ಎಡಗಾಲಿನಿಂದ. ವಿರುದ್ಧ ದಿಕ್ಕಿನಲ್ಲಿ. ಮುಂದಿನ ಅಭ್ಯಾಸ ಐದನೆಯ ಅಭ್ಯಾಸ ಮಂಡಿಯನ್ನು ಮಡಿಸಿ ಮಾಡುವ ಅಭ್ಯಾಸ. ಪೂರಕವನ್ನು ಮಾಡುತ್ತಾ ಬಲ ಮಂಡಿಯನ್ನು ಮಡಿಸಿ ಬಲ ಪಾದವನ್ನು ದೇಹಕ್ಕೆ ಆದಷ್ಟು ಹತ್ತಿರ ಇರಿಸಿ. ರೇಚಕವನ್ನು ಮಾಡುತ್ತಾ ಕಾಲನ್ನು ಚಾಚಿ. ಇದೇ ಅಭ್ಯಾಸ ಎಡಬದಿಯಲ್ಲಿ ಮುಂದುವರೆಸಿ.
ಮುಂದಿನ ಅಭ್ಯಾಸ ಮಂಡಿಯನ್ನು ತಿರುಗಿಸಿ ಮಾಡುವ ಅಭ್ಯಾಸ. ಈ ಅಭ್ಯಾಸಕ್ಕೆ ಬಲಗಾಲನ್ನು ಮೇಲೆ ಎತ್ತಿ ತೊಡೆಯ ಕೆಳಭಾಗಕ್ಕೆ ಎರಡೂ ಕೈಗಳನ್ನು ಇರಿಸಿ ಮಂಡಿಯ ಭಾಗವನ್ನು ವೃತ್ತಾಕಾರವಾಗಿ ಗಡಿಯಾರದ ದಿಕ್ಕಿನಲ್ಲಿ ತಿರುಗಿಸಿ. ಇದೇ ಅಭ್ಯಾಸ ಇನ್ನೊಂದು ದಿಕ್ಕಿನಲ್ಲಿ. ಇದೇ ಅಭ್ಯಾಸ ಎಡಗಾಲಿನಲ್ಲಿ. ವಿರುದ್ಧ ದಿಕ್ಕಿನಲ್ಲಿ. ಮುಂದಿನ ಅಭ್ಯಾಸ ಹಿಪ್ ಜಾಯಿಂಟ್ ರೊಟೇಷನ್ ಅಥವಾ ಶ್ರೋಣಿ ಜಂಟಿಯ ಚಲನೆ. ಸೊಂಟ ಹಾಗೂ ತೊಡೆಯ ಮಧ್ಯ ಇರುವ ಜಂಟಿಗೆ ಶ್ರೋಣಿ ಜಂಟಿ ಎಂದು ಹೆಸರು. ಈ ಅಭ್ಯಾಸದಲ್ಲಿ ಶ್ರೋಣಿ ಜಂಟಿಯ ಚಲನೆಯನ್ನು ಮಾಡೋಣ. ಇದಕ್ಕೆ ಬಲ ಮಂಡಿಯನ್ನು ಮಡಿಸಿ ಬಲಪಾದವನ್ನು ಎಡತೊಡೆಯ ಬಲಭಾಗದಲ್ಲಿ ಇರಿಸಿ ಎರಡು ಕೈಗಳ ಸಹಾಯದಿಂದ ಪೂರಕವನ್ನು ಮಾಡುತ್ತಾ ಕಾಲನ್ನು ಮೇಲೆ ಇರಿಸಿ, ರೇಚಕವನ್ನು ಮಾಡುತ್ತಾ ಕಾಲನ್ನು ನೆಲಕ್ಕೆ ಇರಿಸಿ. ಇದೇ ಅಭ್ಯಾಸ ಎಡಗಾಲಿನಲ್ಲಿ. ಈ ಅಭ್ಯಾಸವನ್ನು ಎರಡೂ ಕಾಲನ್ನು ಮಡಿಸಿ ಮಾಡಬಹುದು. ಎರಡೂ ಕಾಲುಗಳಲ್ಲಿ ಮಂಡಿಯನ್ನು ಮಡಿಸಿ ಕೈಗಳ ಸಹಾಯದಿಂದ ಮಂಡಿಯನ್ನು ನೆಲಕ್ಕೆ, ಪೂರಕ ಮೇಲಕ್ಕೆ.
ಕಾಲುಗಳನ್ನು ಚಾಚಿ. ಮುಂದಿನ ಅಭ್ಯಾಸ ಶ್ರೋಣಿ ಜಂಟಿಯ ಸುತ್ತಿಸುವಿಕೆಯ ಅಭ್ಯಾಸ. ಬಲಗಾಲನ್ನು ಮಂಡಿ ಹತ್ರ ಮಡಿಸಿ, ಬಲಪಾದವನ್ನು ಎಡತೊಡೆಯ ಮೇಲೆ ಇರಿಸಿ, ಬಲಗೈಯನ್ನು ಬಲ ಮಂಡಿಯ ಮೇಲೆ ಇರಿಸಿ ಸುತ್ತಿಸುವುದು. ಶ್ರೋಣಿ ಜಂಟಿಯಿಂದ ಸುತ್ತಿಸಿ. ಮೊದಲ ಅರ್ಧಚಕ್ರ ಪೂರಕ, ಇನ್ನುಳಿದ ಅರ್ಧಚಕ್ರ ರೇಚಕವನ್ನು ಮಾಡುತ್ತಾ ಇನ್ನೊಂದು ದಿಕ್ಕಿನಲ್ಲಿ ಇದೇ ಅಭ್ಯಾಸ. ಇದೇ ಅಭ್ಯಾಸವನ್ನ ಎಡಗಾಲಿನಲ್ಲಿ ಮುಂದುವರೆಸಿ. ವಿರುದ್ಧ ದಿಕ್ಕಿನಲ್ಲಿ ಎಡಗಾಲನ್ನು ಚಾಚಿ ಶಿಥಿಲ ದಂಡಾಸನದಲ್ಲಿ ವಿಶ್ರಾಂತಿ. ಕಣ್ಣುಗಳನ್ನು ಹಗುರಾಗಿ ಮುಚ್ಚಿ ಉಸಿರಾಟವನ್ನು ಗಮನಿಸಿ. ಧನ್ಯವಾದಗಳು.